ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 36ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 37ನೇ ಅಧ್ಯಾಯವನ್ನು ಶುರು ಮಾಡೋಣ. ಆಫೀಸ್ ಟೈಮ್ ಆಗಿದ್ದರಿಂದ ರಿಷಿ ಮತ್ತು ಸುಭಾಷ್ ಆಗಲೇ ಆಫೀಸಿಗೆ ಬಂದು ಕಾರಿಡಾರ್ನಲ್ಲಿ ಮಾತನಾಡ್ತಾ ನಿಂತಿರುವಾಗ ಅನು ಕೂಡ ಆಫೀಸಿಗೆ ಬಂದಳು. ಏನಿಬ್ರು ಇಲ್ಲೇ ನಿಂತಿದ್ದೀರಾ, ಬರಲ್ವಾ ಒಳಗಡೆ, ರಾತ್ರಿ ಪಾರ್ಟಿ ಜೋರಾ ಅಂದಳು ಅನುಪಮ. ರಿಷಿ ಸುಭಾಷ್ ಮುಖ ನೋಡುತ್ತಾ, ನಾವು ಕುಡ್ದಿತ್ತು ಅನುಗ್ ಯಾರು ಹೇಳಿದ್ರು, ನಮ್ಮನ್ನ ದೊಡ್ಡ ಕುಡುಕರು ಅಂದ್ಕೊಂಡ್ರೆ ಕಷ್ಟ ಎಂದು ಸುಭಾಷ್ ಬಳಿ ನಿಧಾನವಾಗಿ ಹೇಳ್ತಿದ್ದ. ಪಾರ್ಟಿ ಅಂದರೆ ಏನು ಅಂದ್ಕೊಂಡಿದ್ಯಾ ಅನು, ಊಟ ಅಷ್ಟೇ, ನಾನ್ ವೆಜ್ ತಿನ್ಕೊಂಡು ಬಂದ್ವಿ ಎಂದ ರಿಷಿ ನಗುತ್ತಾ. ನನಗೆಲ್ಲ ಗೊತ್ತು ಬಿಡಿ, ಸುಮ್ಮನೆ ಯಾಕೆ ಸುಳ್ಳು ಹೇಳೋಕೆ ಕಷ್ಟಪಡ್ತಾ ಇದ್ದೀರಾ ಇಬ್ಬರು ಎಂದು ನಕ್ಕು ಬನ್ನಿ ಒಳಗಡೆ ಹೋಗೋಣ ಎಂದಳು ಅನು. ನೀನು ಹೋಗಿರು ಅನು, ದೀಪು ಯಾಕೋ ಇಷ್ಟೊತ್ತಾದರೂ ಬಂದಿಲ್ಲ, ಅವನಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ ನಾವು ಎಂದ ಸುಭಾಷ್. ಏನು ದೀಪು ಅವರು ಇನ್ನೂ ಬಂದಿಲ್ವಾ? ಅವ್ರ ಪಕ್ಕ ಟೈಮ್ ಮ್ಯಾನೇಜ್ ಮಾಡ್ತಾರಲ್ವಾ, ಇನ್ನೂ ಯಾಕೆ ಬಂದಿಲ್ಲ? ಕಾಲ್ ಮಾಡಿ ಆದರೂ ಕೇಳಿ, ಸುಮ್ಮನೆ ಕಾದರೆ ಏನು ಪ್ರಯೋಜನ ಎಂದಳು ಅನು. ಅಯ್ಯೋ ನೋಡು, ನಮ್ಮ ದಡ್ತಲೆಗೆ ಅದು ಹೊಳಿಲೇ ಇಲ್ಲ, ಅದಕ್ಕೆ ಹೇಳೋದು ಹೆಣ್ಮಕ್ಳು ಜೊತೇಲಿರಬೇಕು ಅಂತ. ಈ ಥರ ಸಣ್ಣ ಪುಟ್ಟ ಸಲಹೆಗಳನ್ನು ಚೆನ್ನಾಗಿ ಕೊಡ್ತೀರಾ ಎಂದ ರಿಷಿ. ಈಗ ಹೊಗಳಿದ ಸಾಕು, ಮೊದಲು ಕಾಲ್ ಮಾಡಿ ಎಂದಳು ಅನು. ಸರಿ ಎಂದು ದೀಪು ನಂಬರಿಗೆ ಕಾಲ್ ಮಾಡಿದ. ಎಷ್ಟೊತ್ತು ರಿಂಗ್ ಆದರೂ ಪಿಕಪ್ ಮಾಡದೇ ಇದ್ದದ್ರಿಂದ, ಯಾರಿಗೋ ದೀಪು ಕಾಲ್ ಪಿಕ್ ಮಾಡ್ತಾ ಇಲ್ಲ ಕಣೋ, ಮೋಸ್ಟ್ಲಿ ಬರ್ತಾ ಇರಬೇಕು ಅನಿಸುತ್ತೆ, ಅದಕ್ಕೆ ಪಿಕ್ ಮಾಡ್ತಿಲ್ಲ ಎಂದ ರಿಷಿ. ಅವ್ರು ಬರ್ತಾರೆ, ಬನ್ನಿ ಒಳಗಡೆ ಹೋಗೋಣ, ಆಮೇಲೆ ಮ್ಯಾನೇಜರ್ ನೀವಿಲ್ಲೇ ನಿಂತಿರೋದನ್ನು ನೋಡಿ ಬೈತಾರೆ, ಕೆಲಸ ಮಾಡೋದು ಬಿಟ್ಟು ಆಚೆ ನಿಂತು ಏನು ಮಾಡ್ತಾ ಇದ್ದೀರಾ ಅಂತ ಎಂದು ಇಬ್ಬರನ್ನು ಕರೆದಳು ಅನು. ರಿಷಿ ನಡಿಯೋ ಒಳಗಡೆ ಹೋಗೋಣ, ದೀಪು ಬರ್ತಾನೆ ಎಂದು ರಿಷಿಯನ್ನು ಕರೆದುಕೊಂಡು ಒಳಗೆ ಬಂದ ಸುಭಾಷ್. ಗಂಟೆ 10 ಆಯಿತು, 11 ಆಯಿತು, ಇನ್ನೂ ದೀಪಾಂಶು ಬರದೇ ಇದ್ದಿದ್ದು ಸಹಜವಾಗಿ ಮೂವರಲ್ಲೂ ಗಾಬರಿಯಾಗಿತ್ತು. ಸುಭಾಷ್ ಊರ್ಮಿಳಾ ಅವರಿಗೆ ಕಾಲ್ ಮಾಡಿ ಸೂಕ್ಷ್ಮವಾಗಿ, ಅಮ್ಮ ದೀಪು ಇದಾನಾ ಎಂದು ಕೇಳಿದ. ಆಗ ಊರ್ಮಿಳಾ, ಏಯ್ ಯಾಕ್ರೋ ಅವ್ನು ಬೆಳಗ್ಗೆನೇ ಆಫೀಸಿಗೆ ಹೊರಟು ಬಂದ, ಇಷ್ಟೊತ್ತಲ್ಲಿ ಮನೇಲಿ ಯಾಕಿರ್ತಾನೆ, ದೀಪು ಆಫೀಸಲ್ಲಿದ್ದಾನೆ ತಾನೇ ಎಂದು ಗಾಬರಿಯಾದರು. ಅಯ್ಯೋ ನಾನು ಮರ್ತೆ ನೋಡಿ, ಇವತ್ತು ನಾನು ಆಫೀಸಿಗೆ ಹೋಗಿಲ್ಲ, ದೀಪು ಫೋನ್ ಕನೆಕ್ಟ್ ಆಗಲಿಲ್ಲ, ಇವತ್ತು ಆಫೀಸ್ ರಜೆ, ಮನೇಲಿರ್ತಾನೆ ಅಂದ್ಕೊಂಡು ನಿಮಗೆ ಕಾಲ್ ಮಾಡಿದೆ, ಸಾರಿ ಅಮ್ಮ, ನಾನು ರಿಷಿಗೆ ಫೋನ್ ಮಾಡ್ತೀನಿ, ಅಲ್ಲೇ ದೀಪು ಸಿಗ್ತಾನೆ ಬಿಡಿ ಎಂದು ಸುಳ್ಳು ಹೇಳಿ ಪರಿಸ್ಥಿತಿ ನಿಭಾಯಿಸಿದ ಸುಭಾಷ್.
ಈಗ ದೀಪು ಅವರು ಮನೇಲಿಲ್ಲ ಅಂದರೆ ಎಲ್ಲೋಗಿರ್ತಾರೆ? ನನಗೆ ಯಾಕೋ ಭಯ ಆಗ್ತಿದೆ ಎಂದಳು ಅನು ಮುಖ ಸಪ್ಪೆ ಮಾಡಿಕೊಂಡು. ಯೋಚಿಸ್ತಾ ಇದ್ದ ರಿಷಿ, ಅವನೆಲ್ಲಿರ್ತಾನೆ ಅಂತ ನನಗೆ ಗೊತ್ತು, ಬನ್ನಿ ಹೋಗೋಣ ಎಂದ. ನಿನಗೆ ಗೊತ್ತಾ ಎಲ್ಲಿರ್ತಾರೆ ಅಂತ? ಎಲ್ಲಿ ಎಂದಳು ಅನುಪಮ. ನಾನು ಕರ್ಕೊಂಡು ಹೋಗ್ತೀನಿ, ನೀವಿಬ್ಬರು ಬನ್ನಿ. ಅದಕ್ಕಿಂತ ಮುಂಚೆ ಮ್ಯಾನೇಜರ್ ಹತ್ರ ಪರ್ಮಿಷನ್ ತಗೋಬೇಕು. ಸುಭಾಷ್, ನೀನೇ ಸರಿ, ಹೋಗಿ ಮಾತಾಡಿ ಪರ್ಮಿಷನ್ ತಗೊಂಡು ಬಾ ಎಂದು ಕಳಿಸಿದ ರಿಷಿ. ಸುಭಾಷ್ ಮ್ಯಾನೇಜರ್ ಬಳಿ ಹೋಗಿ, ಸರ್, ನಾವು ಪ್ರಾಜೆಕ್ಟ್ ಸೈಟ್ ವಿಚಾರವಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ದೀಪು ಆಲ್ರೆಡಿ ಲೊಕೇಶನ್ ರೀಚ್ ಆಗಿದ್ದಾನೆ, ನೀವು ಪರ್ಮಿಷನ್ ಕೊಟ್ಟರೆ ನಾವು ಹೋಗ್ತೀವಿ ಎಂದ ರಿಷಿ. ದೀಪು ಹೋಗಿದ್ದಾನೆ ಅಂದರೆ ಗುಡ್, ನೀವು ಹೋಗಿ ಸೈಟ್ ಹತ್ರ ಕೆಲಸ ಹೇಗೆ ನಡೀತಿದೆ ಅನ್ನೋದನ್ನು ನೋಡಿಕೊಂಡು ರಿಪೋರ್ಟ್ ಮಾಡ್ಕೊಂಡು ಬನ್ನಿ ಎಂದರು ಮ್ಯಾನೇಜರ್. ತಡ ಮಾಡದೆ ಮೂವರು ಗಾಡಿ ಹತ್ತಿ ದೀಪಾಂಶುವನ್ನು ಹುಡುಕುತ್ತಾ ಹೊರಟರು. ಮಗ, ಅವತ್ತು ಆ ಬಸ್ ಸ್ಟ್ಯಾಂಡ್ ಕರ್ಕೊಂಡು ಹೋಗಿದ್ನಲ್ಲ, ಅಲ್ಲಿಗೆ ಹೋಗು, ಅವನು ಅಲ್ಲೇ ಇರಬೇಕು ಎಂದ ರಿಷಿ. ಸರಿ ಮಗ ಎಂದು ರಿಷಿ ಬೈಕನ್ನು ಫಾಲೋ ಮಾಡಿದ ಸುಭಾಷ್. ರಿಷಿ ಊಹೆ ಸರಿಯಾಗೇ ಇತ್ತು. ಅದೇ ಬಸ್ ಸ್ಟ್ಯಾಂಡಿನ ಒಂದು ಮೂಲೆಯಲ್ಲಿ ದೀಪಾಂಶು ಕುಳಿತಿದ್ದ. ಹೋಗೋ ಬರೋ ಎಲ್ಲ ಬಸ್ಗಳನ್ನು ಬಹಳ ಆಸ್ಥೆಯಿಂದ ಹುಡುಕ್ತಾ ಇದ್ದ. ತಾಯಿ ತಪ್ಪಿಸಿಕೊಂಡಿರೋ ತನ್ನ ಮಗುವನ್ನು ಹುಡುಕುವ ಹಾಗೆ ಪ್ರತಿ ಬಸ್ ಬಂದಾಗಲೂ ಹತ್ತಿರ ಹೋಗಿ ಒಳಗೆ ಹೊರಗೆ ಇಳಿಯುವವರನ್ನು ನೋಡಿ ಅವಳಿಲ್ಲದೆ ಇದ್ದಾಗ ಪೆಚ್ಚು ಮೊರೆ ಹಾಕಿಕೊಂಡು ಬಂದು ಮತ್ತದೇ ಜಾಗದಲ್ಲಿ ಕೂರುತ್ತಿದ್ದ. ಇದನ್ನು ನೋಡಿದ ಗೆಳೆಯರಿಗೆ ದುಃಖ ಉಮ್ಮಳಿಸಿ ಬಂದಿತ್ತು. ಹೇಗಿದ್ದ ನಮ್ಮ ಹುಡುಗ ಇವಾಗ ಹೇಗಾಗಿದ್ದಾನೆ ನೋಡಿದ್ರೆ ಬೇಸರ ಆಗುತ್ತೆ ಅಂದ್ಕೊಂಡು ಬೈಕ್ಗಳನ್ನು ನಿಲ್ಲಿಸಿ ಹತ್ತಿರ ಬಂದು ದೀಪು ಎಂದರು. ಆಗಲೇ ದೀಪಾಂಶು ಕಣ್ಣುಗಳು ತುಂಬಿ ಕೊಳಗಳಾಗಿದ್ವು. ಯಾವಾಗಲೂ ನಗುತ್ತಾ ಎಲ್ಲರನ್ನೂ ಹುರಿದುಂಬಿಸುತ್ತಾ ಸದಾ ಆಕ್ಟಿವ್ ಆಗಿ ಇರುತ್ತಿದ್ದ ದೀಪು ಕಣ್ಣುಗಳನ್ನು ತುಂಬಿಕೊಂಡು ಸೋತವನ ಹಾಗೆ ಕೂತಿರೋದನ್ನು ನೋಡಿ ಸಂಕಟವಾಗಿತ್ತು ಎಲ್ಲರಿಗೂ. ಏನಾಯ್ತು ಮಗ, ಯಾಕೆ ಇಲ್ಲಿ ಒಬ್ಬನೇ ಕೂತಿದ್ಯಾ? ಅದರಲ್ಲೂ ದೀಪು ನೀನ ಅಳ್ತಾ ಇರೋದು, ಯಾಕೋ ಹೀಗೆಲ್ಲ ಮಾಡ್ತಾ ಇದ್ದೀಯಾ ಎಂದು ದೀಪಾಂಶುವನ್ನು ತಬ್ಬಿದ ರಿಷಿ. ಅವನ ಕಣ್ಣಲ್ಲೂ ನೀರು ಜಿನುಗಿದ್ವು. ಮತ್ತಿನ್ನೇನೋ ಮಾಡಲಿ, ಅವಳನ್ನು ನೋಡಿ ಹತ್ರ ಹತ್ರ 3 ತಿಂಗಳಾಗ್ತಾ ಬಂತು. ಈ ಮಾಯಾ ಜಿಂಕೆ ಥರ ಒಮ್ಮೆ ಕಂಡು ಮಾಯ ಆಗ್ತಿದ್ದಾಳೆ. ಸಂಕಟ ಆಗ್ತಿದೆ ಮಗ. ಅವಳನ್ನು ಹುಡ್ಕೋ ಪ್ರಯತ್ನದಲ್ಲಿ ನಾನು ಸೋಲ್ತಾ ಇದ್ದೀನಿ, ನನಗೆ ಅವಳು ಬೇಕು ಎಂದು ಮನಸ್ಸಿನ ದುಃಖವನ್ನೆಲ್ಲ ಆಚೆ ಹಾಕಿದ ದೀಪಾಂಶು ಗೆಳೆಯರನ್ನು ತಪ್ಕೊಂಡು. ರಿಷಿ ದೀಪಾಂಶುವಿನ ಬೆನ್ಸವರುತ್ತಾ, ನೀನೇ ಹೀಗೆ ಹೋಪ್ ಕಳ್ಕೊಂಡು ಅಳ್ತಾ ಕೂತ್ರೆ ಹೇಗೆ ಮಗ? ನಮಗೆಲ್ಲ ನಿನ್ನ ಈ ಪರಿಸ್ಥಿತಿಯಲ್ಲಿ ನೋಡೋಕ್ಕಾಗ್ತಿಲ್ಲ. ನಮ್ಮ ದೀಪು ಸ್ಟ್ರಾಂಗ್, ನೀನು ಹೀಗೆ ಹತಾಶನಾಗಿ ಕೂತ್ಕೋಬಾರ್ದು. ಸಿಸ್ಟರ್ ನಿಂಗೆ ಸಿಕ್ಕೇ ಸಿಗ್ತಾರೆ. ವಿಧಿ ಸ್ವಲ್ಪ ನಿನ್ನ ಜೊತೆ ಆಟ ಆಡ್ತಿದೆ, ಆದರೆ ಯಾವತ್ತೂ ಅವ್ರಿಗೆ ನೀನು, ನಿನಗವರು ಎಂದು ಸಮಾಧಾನಿಸಿದ ರಿಷಿ. ಹೇಳು ನೋಡು, ಮುಖ ಎಲ್ಲ ಹೇಗೆ ಕೆಂಪಾಗಿದೆ ಅಂತ. ಮಗ, ಆ ಪೆಟ್ಟಿ ಅಂಗಡೀಲಿ ಒಂದು ವಾಟರ್ ಬಾಟಲ್ ಮತ್ತು 4 ಟೀ ತೊಗೊಂಡು ಬಾ ಎಂದು ಹೇಳಿ ಸುಭಾಷ್ನನ್ನು ಕಳುಹಿಸಿದ ರಿಷಿ.
ಇವರ ಮಾತುಗಳಲ್ಲೇ ಅನುಗೆ ಅರ್ಥ ಆಗಿತ್ತು, ದೀಪಾಂಶು ಇಲ್ಲಿಗೆ ಅವರ ಹುಡುಗಿನ ಹುಡ್ಕೊಂಡು ಬಂದಿದ್ದಾರೆ ಅಂತ. ಆದರೆ ಅವಳು ಇಲ್ಲಿ ಸಿಗ್ತಾಳೆ ಅಂತ ಯಾಕೆ ಹೀಗೆ ಹೋಗೋ ಬರೋ ಎಲ್ಲ ಬಸ್ನ ಚೆಕ್ ಮಾಡ್ತಾ ಇದ್ದಾರೆ ಅನ್ನೋ ಗೊಂದಲ ಇತ್ತು. ಸುಭಾಷ್ ಜೊತೆ ತಾನೂ ಹೋಗಿ ದೀಪು ಹುಡುಗಿ ಈ ಏರಿಯಾದವಳ ಅಂತ ಕೇಳಿದ್ಲು. ಆಗ ಸುಭಾಷ್, ಯಾವ ಏರಿಯಾನೋ ಯಾವ ಊರೋ ಒಂದೂ ಗೊತ್ತಿಲ್ಲ ಅನು, ಯಾವಾಗಲೂ ಒಂದ್ಸಲ ಇದೇ ಬಸ್ ಸ್ಟ್ಯಾಂಡಲ್ಲಿ ದೀಪು ಅವಳನ್ನು ನೋಡಿದ್ದಾನೆ, ಹಾಗಾಗಿ ಮತ್ತೆ ಇಲ್ಲೇ ಬರ್ತಾಳೆ ಅನ್ನೋ ಹೋಪಲ್ಲಿ ಇಲ್ಲಿ ಬಂದು ಕಾಯ್ತಾ ಇದ್ದಾನೆ ಪಾಪ ಎಂದು ಬೇಸರಿಸಿಕೊಂಡನು ಸುಭಾಷ್. ಪೆಟ್ಟಿ ಅಂಗಡಿ ವ್ಯಕ್ತಿ ಕೊಟ್ಟ ಟೀ ಮತ್ತು ವಾಟರ್ ಬಾಟಲ್ ಹಿಡಿದು ರಿಷಿ ಮತ್ತೆ ದೀಪು ಕೂತಿದ್ದ ಜಾಗಕ್ಕೆ ಬಂದನು ಸುಭಾಷ್. ಅನು ಬಿಲ್ ಪೇ ಮಾಡಿ ತಾನು ಅವನ ಹಿಂದೆ ಬಂದು ದೀಪು ಹತ್ರ ಕೂತು, ನೀವು ಯಾವತ್ತೂ ವೀಕ್ ಅಲ್ಲ, ಅವರು ತುಂಬ ಸ್ಟ್ರಾಂಗ್, ಇನ್ನು 3 ತಿಂಗಳು ಅಷ್ಟೇ ಅಲ್ವಾ ಆಗಿರೋದು, ನೋಡಿ ವರ್ಷಾನ್ಗಟ್ಟಲೆ ಕಾದು ಜೊತೆಯಾಗಿರೋ ಪ್ರೇಮಿಗಳು ಇದ್ದಾರೆ, ಅವ್ರ ಹೆಸರು ನಿಮ್ಮ ಹಣೆಯಲ್ಲಿ ಬರೆದಿದ್ರೆ ಖಂಡಿತ ಅವರು ಸಿಕ್ಕೇ ಸಿಗ್ತಾರೆ, ದೇವರೇ ನಿಮ್ಮಿಬ್ಬರ ಭೇಟಿ ಮಾಡಿಸ್ತಾನೆ, ಚಿಂತೆ ಮಾಡಬೇಡಿ, ತಗೊಳ್ಳಿ ನೀರು ಮುಖ ತೊಳ್ಕೊಳ್ಳಿ, ಬೆಳಗಿರೋ ನಿಮ್ಮ ಮುಖ ಕೆಂಪಗಾಗಿದೆ ಎಂದು ವಾಟರ್ ಬಾಟಲ್ ಕೊಟ್ಟಳು ಅನು. ಅಲ್ಲಿವರೆಗೂ ತನ್ನದೇ ಪ್ರಪಂಚದಲ್ಲಿದ್ದ ದೀಪಾಂಶು ಅನುವನ್ನು ನೋಡಿ, ನೀನ್ಯಾಕೆ ಇಲ್ಲಿಗೆಲ್ಲ ಬರೋಕ್ಕೆ ಹೋದೆ, ಲೋ ನೀವೇನ್ರೋ ಅನೂನು ಕರ್ಕೊಂಡು ಬಂದಿದ್ದೀರಾ, ಆಫೀಸಲ್ಲೇ ಇದ್ದಿದ್ರೆ ಆಗ್ತಿರ್ಲಿಲ್ವಾ ಎಂದ ತನ್ನ ನೋವಲ್ಲೂ ಇನ್ನೊಬ್ಬರ ಕಾಳಜಿ ಮಾಡಲು ಬಿಟ್ಟಿರಲಿಲ್ಲ ದೀಪಾಂಶು. ನಂದಂಗಿರಲಿ ದೀಪು, ನೀವು ಕಾಣದೇ ಇದ್ದಾಗ ಅಥವಾ ನೋವಲ್ಲಿದ್ದಾಗ ನಂಗಾದರೂ ಅಲ್ಲಿರೋಕೆ ಮನಸ್ಸು ಬರ್ತಿತ್ತಾ, ಅದಕ್ಕೆ ಇವರಿಬ್ಬರ ಜೊತೆ ನಾನು ಬಂದುಬಿಟ್ಟೆ ನೋಡಿ, ಇನ್ಮೇಲೆ ನೀವು ಹೀಗೆಲ್ಲ ಅಳಬಾರ್ದು, ನಂಗೆ ನೋಡೋಕ್ಕಾಗಲ್ಲ ಎಂದಳು ಅನುಪಮ. ಅದು ಹಾಗಲ್ಲ ಅನು, ದಿನದಿಂದ ದಿನಕ್ಕೆ ಟೈಮ್ ಹೋಗ್ತಿದೆ ಬಿಟ್ಟರೆ ಅವಳ ಬಗ್ಗೆ ಸಣ್ಣ ಸುಳಿವು ಕೂಡ ಸಿಗ್ತಾ ಇಲ್ಲ. ಬುದ್ಧಿ ಎಷ್ಟೇ ಧೈರ್ಯವಾಗಿರು ಅಂತ ಹೇಳಿದ್ರೂ ಮನಸ್ಸು ಕೇಳ್ತಿಲ್ಲ. ಹಾಗಾಗಿ ಆಫೀಸಿಗೆ ಬರ್ತಾ ಇದ್ದ ನಾನು ದಾರಿನಲ್ಲಿ ಬಸ್ ಸ್ಟ್ಯಾಂಡ್ ಸಿಕ್ಕಿದ್ದಕ್ಕೆ ಆಫೀಸಿಗೆ ಬರೋದನ್ನು ಕೂಡ ಮರೆತು ಅವಳು ಇವತ್ತಾದರೂ ಬರ್ತಾಳೆ ಸಿಗ್ತಾಳೆ, ನನ್ನ ಮನಸ್ಸಲ್ಲಿರೋದನ್ನೆಲ್ಲ ಪೂರ್ತಿಯಾಗಿ ಅವಳ ಮುಂದೆ ಹೇಳ್ತೀನಿ, ಅವಳಿಗೋಸ್ಕರ ಹುಡುಕದೇ ಇರೋ ಜಾಗ ಇಲ್ಲ, ವಿಧಾನ ಇಲ್ಲ ಅಂತ ಹೇಳ್ತೀನಿ ಅಂದ್ಕೊಂಡು ಬಂದೆ. ಆದರೆ ಇಲ್ಲಿ ಪ್ರತಿ ಬಸ್ ಪಾಸಾಗಿ ಹೋದಾಗಲೂ ಮನಸ್ಸಿನಲ್ಲಿ ಏನೋ ತಳಮಳ, ಅವಳು ಸಿಗೋದೇ ಇಲ್ವೇನೋ ಅನ್ನೋ ಭಯಕ್ಕೆ ಕಣ್ಣಲ್ಲಿ ನೀರು ತಾನಾಗೇ ಬರ್ತಿದೆ ಅಷ್ಟೇ ಎಂದನು ದೀಪು. ಇನ್ಮೇಲೆ ನೀವು ಹೀಗೆ ಒಬ್ಬೊಬ್ಬರೇ ಬಂದು ಹುಡ್ಕೋದು ಬೇಡ, ನಾವೆಲ್ಲರೂ ಸೇರಿ ಹುಡ್ಕೋಣ. ನೀವು ಅವ್ರಿಗೋಸ್ಕರ ಇಷ್ಟು ಒದ್ದಾಡ್ತಾ ಇರೋದನ್ನು ನೋಡಿದರೆ ನನಗೂ ನಿಮ್ಮ ಕೈ ಹಿಡಿಯೋಳು ಹೇಗಿದ್ದಾಳೆ, ಅವಳನ್ನು ನೋಡಬೇಕು ಅನ್ನೋ ಕುತೂಹಲ ಜಾಸ್ತಿ ಆಗ್ತಿದೆ ಎಂದಳು ಅನುಪಮ. ಸರಿ ತಗೊಳ್ಳಿ, ಟೀ ತಣ್ಣಗಾಗುತ್ತೆ, ಕುಡೀರಿ ಎಂದ ಸುಭಾಷ್. ದೀಪಾಂಶು ಮುಖ ತೊಳೆದುಕೊಂಡು ತನ್ನ ಕರ್ಚೀಫ್ನಲ್ಲಿ ಮುಖ ಒರೆಸ್ಕೊಂಡು ಟೀ ಕಪ್ ತೆಗೆದುಕೊಂಡು ಎಲ್ಲರೂ ಮಾತನಾಡುತ್ತಾ ಟೀ ಕುಡಿದರು. ಅಷ್ಟರಲ್ಲಿ ಬಂದ ಇನ್ನೊಂದು ಬಸ್ ಇಣುಕಿ ನೋಡಿ ರಿಷಿ, ಬರೀ ಆಂಟಿಗಳೇ ಇದ್ದಾರೆ ಕಣೋ ಎಂದು ನಕ್ಕನು. ರಿಷಿ ಮಾತಿಗೆ ಎಲ್ಲರೂ ಸೇರಿ ನಕ್ಕರು.
ಎಲ್ಲರೂ ಸೇರಿ ಟೀ ಕುಡಿದ ಬಳಿಕ, ಸರಿ ಇವಾಗ ಹೇಗೋ ಮ್ಯಾನೇಜರ್ ಹತ್ರ ಸೈಟ್ ವಿಸಿಟ್ ಮಾಡೋಕೆ ಹೋಗ್ತೀವಿ ಅಂತ ಹೇಳಿ ಪರ್ಮಿಷನ್ ತೊಗೊಂಡು ಬಂದಿದ್ದಾಗಿದೆ, ಇನ್ನೇನು ಮಾಡೋದು, ಒಂದು ಸರಿ ಪ್ರಾಜೆಕ್ಟ್ ಸೈಟ್ ವಿಸಿಟ್ ಮಾಡಿ ರೆಕಾರ್ಡ್ನ ಮ್ಯಾನೇಜರ್ ಅವ್ರಿಗೆ ಕೊಡೋಣ ಬನ್ನಿ ಹೋಗೋಣ ಎಂದ ಸುಭಾಷ್. ಸರಿ, ಪರ್ಸ್ನಲ್ ಕೆಲಸಗಳ ಮಧ್ಯೆ ಆಫೀಸ್ ಕೆಲಸ ಮರ್ತುಬಿಟ್ಟೆ ನೋಡು. ಛೇ, ನನ್ನ ಮನಸ್ಸು ಯಾಕೆ ಹೀಗೆ ದಿಕ್ಕು ತಪ್ಪಿಸ್ತಾ ಇದೆ? ಇದೆಲ್ಲ ಸರಿ ಹೋಗಬೇಕು ಅಂದರೆ ನಾನು ಅವಳ ಗುಂಗಿನಿಂದ ಆಚೆ ಬಂದು ಕೆಲಸ ಮಾಡಬೇಕು. ನೀವು ಗಾಡಿ ತೆಗೀರಿ, ನಾನು ಟೀ ಬಿಲ್ ಪೇ ಮಾಡಿ ಬರ್ತೀನಿ ಎಂದನು ದೀಪಾಂಶು. ನಾನಾಗಲೇ ಪೇ ಮಾಡಾಯಿತು, ಬನ್ನಿ ಹೋಗೋಣ ಎಂದಳು ಅನುಪಮ. ಎಲ್ಲರೂ ಅಲ್ಲಿಂದ ಹೊರಟು ಕೆಲಸ ನಡೆಯುತ್ತಿದ್ದ ಸೈಟ್ ಬಳಿ ಬಂದರು. ಅಲ್ಲಿನ ಕೆಲಸ ಮತ್ತು ಮೆಟೀರಿಯಲ್ಸ್ ಬಗ್ಗೆ ಕಾಂಟ್ರಾಕ್ಟರ್ ಬಳಿ ಮಾತನಾಡಿ ಮೊಬೈಲ್ನಲ್ಲಿ ಬಿಲ್ಡಿಂಗ್ ಫೋಟೋಸ್ ಕ್ಲಿಕ್ಕಿಸಿಕೊಂಡನು ದೀಪಾಂಶು. ಅಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಆಗಲೇ ರಿಷಿ ರಾಗ ಎಳೆಯಲು ಶುರು ಮಾಡಿದ್ದ, ಮಗ ಹಸ್ವಾಗ್ತಿದೆ ಅಂತ. ಬನ್ನಿ ಇಲ್ಲೇ ರೆಸ್ಟೋರೆಂಟಲ್ಲಿ ಊಟ ಮಾಡಿಕೊಂಡು ಆಫೀಸಿಗೆ ಹೋಗಿ ರಿಪೋರ್ಟ್ ರೆಡಿ ಮಾಡಿ ಮ್ಯಾನೇಜರ್ಗೆ ಸಬ್ಮಿಟ್ ಮಾಡೋಣ ಎಂದು ಅಲ್ಲೇ ಹತ್ತಿರದಲ್ಲಿ ಇದ್ದ ರೆಸ್ಟೋರೆಂಟ್ ಒಂದಕ್ಕೆ ಹೋಗಿ ಊಟ ಮಾಡಿ ಎಲ್ಲರೂ ಆಫೀಸ್ ದಾರಿ ಹಿಡಿದ್ರು. ಆದಿತ್ಯನಿಗೆ ಆಡಿಟರ್ ಸಿಗದೇ ಇದ್ದಿದ್ದು ಸಾಕಷ್ಟು ಅನುಮಾನಕ್ಕೆ ಹಾದಿ ಮಾಡಿಕೊಟ್ಟಿತ್ತು. ಇದಕ್ಕೆಲ್ಲ ಆ ಹೊಸ ಮ್ಯಾನೇಜರ್ ಕಾರಣ ಇರಬಹುದಾ ಎನ್ನುವ ಸಣ್ಣ ಅನುಮಾನ ಆದಿ ತಲೆ ಒಳಗೆ ಗುಂಗರು ಹುಳುವಿನ ಹಾಗೆ ಕೊರೆಯೋದಕ್ಕೆ ಶುರು ಮಾಡಿತ್ತು. ಅದೇ ಯೋಚನೆಯಲ್ಲಿ ಆದಿತ್ಯ ಆಫೀಸ್ ತಲುಪಿದ್ದ. ತನ್ನ ಬೈಕ್ ಪಾರ್ಕ್ ಮಾಡಿ ಆಫೀಸಿನ ಒಳಗೆ ಬಂದನು. ಎದುರಿಗೆ ಮ್ಯಾನೇಜರ್ ಸಿಕ್ಕಿ ಗುಡ್ ಮಾರ್ನಿಂಗ್ ಸರ್ ಎಂದು ವಿಶ್ ಮಾಡಿದ್ದ. ಆದಿತ್ಯ ಅವನನ್ನು ಸೂಕ್ಷ್ಮವಾಗಿ ಗಮನಿಸಿ, ಇವನ ಬಗ್ಗೆ ಸರಿಯಾಗಿ ತಿಳ್ಕೋಬೇಕು, ಹಾಗೆ ಇವನ ಮೇಲೆ ಒಂದು ಕಣ್ಣಿಟ್ಟಿರಬೇಕು, ಮ್ಯಾನೇಜರಿಗೆ ಅನುಮಾನ ಬರದಂತೆ ಇರಬೇಕು ಅಂದುಕೊಳ್ಳುತ್ತಾ ನಗುಮುಖದಲ್ಲಿ ವೆರಿ ಗುಡ್ ಮಾರ್ನಿಂಗ್ ಅಂತ ಹೇಳಿ MD chamber ಕಡೆ ಹೋದನು. ಆದಿತ್ಯ ಆ ಕಡೆ ಹೋಗುತ್ತಿದ್ದಂಗೆ ಮಣಿಕರ್ಣಿಕರಿಗೆ ಫೋನ್ ಮಾಡಿದ ಮ್ಯಾನೇಜರ್, ಮೇಡಮ್ ಆದಿತ್ಯ ಸರ್ ಹೀಗೆ ಆಫೀಸಿಗೆ ಬಂದರು ಅಂತ ಹೇಳ್ದ. ಕಂಟಿ ಟ್ರೀಟ್ಮೆಂಟ್ ನೆಪದಲ್ಲಿ ಮನೆಯಲ್ಲೇ ಇದ್ದ ಮಣಿಕರ್ಣಿಕಾಗೆ ಆದಿತ್ಯನ ಈ ನಡೆ ಟೆನ್ಷನ್ ಕೊಟ್ಟಿತ್ತು. ಮ್ಯಾನೇಜರ್ ಫೋನ್ ಮಾಡಿ ಆದಿತ್ಯ ಸರ್ ಬಂದರು ಅಂತ ಅಂದ್ಕೂಡಲೇ ಮ್ಯಾನೇಜರ್ಗೆ ಹೇಗಿದ್ದಾನೆ, ಏನಾದರೂ ಕೇಳಿದ್ನಾ ಆಡಿಟರ್ ಬಗ್ಗೆ, ಏನಾದರೂ ವಿಚಾರಿಸಿದ್ನಾ ಅಂತ ಮಣಿಕರ್ಣಿಕಾ ಕೇಳಿದ್ಲು. ಮ್ಯಾನೇಜರ್ ಆ ಕಡೆ ಈ ಕಡೆ ನೋಡಿ ಯಾರೂ ಇಲ್ಲ ಅಂತೂ ಕನ್ಫರ್ಮ್ ಮಾಡಿಕೊಂಡು, ಇಲ್ಲ ಮೇಡಮ್ ಏನೂ ಕೇಳಲಿಲ್ಲ, ಅವರು ನೋಡಿದ್ರೆ ನಾರ್ಮಲ್ ಆಗೇ ಇದ್ದಾರೆ ಅನ್ನಿಸ್ತು, ನೀವೇ ಸ್ವಲ್ಪ ಗಾಬರಿ ಗಾಬರಿ ಆಗಿದ್ದೀರಾ, ಆ ಆಡಿಟರ್ ನಮ್ಮ ಹತ್ರ ಸೇಫ್ಟಿಯಾಗಿದ್ದಾನೆ, ಅವನು ಆದಿತ್ಯ ಸರ್ ಕೈಗೆ ಸಿಗೋಕೆ ಸಾಧ್ಯನೇ ಇಲ್ಲ ಅಂದ ಮ್ಯಾನೇಜರ್. ಹೇ ಸ್ಟುಪಿಡ್, ಎಲ್ಲಿ ಏನು ಮಾತಾಡಬೇಕು ಅನ್ನೋ ಕಾಮನ್ ಸೆನ್ಸ್ ಇರಲಿ, ಈಗ ಆಫೀಸಲ್ಲಿದ್ದೀಯಾ, ಮೈ ಮೇಲೆ ಪ್ರಜ್ಞೆ ಇಲ್ಲಿ, ಯಾರಾದರೂ ಕೇಳಿಸ್ಕೊಂಡ್ರೆ ಅಷ್ಟೇ ನಿನ್ನ ಕತೆ. ಇನ್ಮೇಲೆ ನನಗೆ ಫೋನ್ ಮಾಡಬೇಕು ಅಂದರೆ ನಿನ್ನ ರೆಗ್ಯುಲರ್ ಫೋನಲ್ಲಿ ಕಾಲ್ ಮಾಡಬೇಡ, ಬೇರೆ ಸಿಮ್ ತಗೋ. ಆದಿಗೆ ಸಣ್ಣ ಅನುಮಾನ ಬಂದರೂ ಅದರ ಜಾಡ್ ಹಿಡಿದು ಎಲ್ಲ ಕಂಡು ಹಿಡಿತಾನೆ ಎಂದು ಕೋಪದಲ್ಲಿ ಬೈದಳು ಮಣಿಕರ್ಣಿಕಾ.
ಸಾರಿ ಮೇಡಮ್ ಎಂದು ಹೇಳಿ ಫೋನ್ ಕಟ್ ಮಾಡಿ ಮ್ಯಾನೇಜರ್ ಅಲ್ಲಿಂದ ಹೋದನು. ಮ್ಯಾನೇಜರ್ ಚಲನವಲನಗಳನ್ನು ದೂರದಲ್ಲಿ ನಿಂತು ಗಮನಿಸಿದ ಆದಿತ್ಯ, ನನ್ನ ಅನುಮಾನ ನಿಜ, ಇದರಲ್ಲಿ ಈ ಮ್ಯಾನೇಜರ್ ಕೈವಾಡ ಅಂತೂ ಖಂಡಿತ ಇದೆ. ಇವನು ಸಿಕ್ಕಿದ್ರೆ ಸಾಲದು, ಇವನು ಹಿಂದೆ ನಿಂತು ಆಟ ಆಡ್ತಿರೋದು ಯಾರು ಅಂತ ತಿಳ್ಕೋಬೇಕು ಎಂದು ತನ್ನ ಮನಸ್ಸಿನಲ್ಲೇ ಹೇಳಿಕೊಂಡು ಮತ್ತೆ ತನ್ನ ಕ್ಯಾಬಿನಿಗೆ ಹೋಗಿ ಹಳೆ ಫೈಲ್ಗಳನ್ನು ಸ್ಟಡಿ ಮಾಡ್ತಾ ಕೂತ್ಕೊಂಡ. ಇತ್ತ ಮನೆಯಲ್ಲಿ ಮಣಿಕರ್ಣಿಕಾ ಲಕ್ಷ್ಮಣರಾಯರು ಕಂಟಿ ಹೆಲ್ತ್ ಚೆಕಪ್ ಮಾಡಲು ಬರುತ್ತಾರೆ ಎಂದು ಹೇಳಿದ ಡಾಕ್ಟರ್ಗಾಗಿ ಕಾಯ್ತಾ ಕುಳಿತಿದ್ರು. ರಂಗಮ್ಮ ಮಣಿಕರ್ಣಿಕಾ ಅವರಿಗೆ ಕಾಫಿ ತಂದುಕೊಟ್ಟು ಹೋದ್ಲು. ಮ್ಯಾನೇಜರ್ ಹೇಳಿದ ವಿಷಯಗಳನ್ನೇ ನೆನಪಿಸ್ಕೊಳ್ತಾ ಕಾಫಿ ಕುಡಿಯುತ್ತಾ ಕುಳಿತಿದ್ದವಳಿಗೆ ಡಾಕ್ಟರ್ ಬಂದಿದ್ದು ಕಾಣಿಸಿ, ಇವ್ರು ಯಾರೋ ಹೊಸಬ್ರು ಅನ್ಸುತ್ತೆ, ಹೇಗಾದರೂ ಮಾಡಿ ಕಂಟಿ ಬಗ್ಗೆ ನಿಜ ಹೇಳದೆ ಇರೋ ಹಾಗೆ ಮಾಡಬೇಕು ಅಂತೂ ಮನಸ್ಸಿನಲ್ಲಿ ಅಂದ್ಕೊಂಡ್ಲು ಮಣಿಕರ್ಣಿಕಾ. ಡಾಕ್ಟರ್ ಬರುವುದಕ್ಕೂ ಲಕ್ಷ್ಮಣರಾಯರು ಬರುವುದಕ್ಕೂ ಸಮಯ ಸರಿಯಾಗಿತ್ತು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.